Kushtagi ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ಎಡವಟ್ಟಿನಿಂದಾಗಿ ಹೆಣ್ಣು ಮಗುವಿನ ಕಾಲು ಮುರಿದ ಪ್ರಕರಣ ನಡೆದಿದೆ. ಬೋದೂರು ತಾಂಡದ ಶಿಲ್ಪಾ ಎಂಬುವ ಗರ್ಭಿಣಿ ಹೆರಿಗೆ ನೋವಿನಿಂದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಈ ವೇಳೆ ಪ್ರಸೂತಿ ತಜ್ಞೆ ಡಾಕ್ಟರ್ ಚಂದ್ರಕಲಾ ಅವರು ನಾರ್ಮಲ್ ಹೆರಿಗೆ ಆಗೋದಿಲ್ಲ, ಸಿಸರಿನ್ ಮಾಡಬೇಕು ಎಂಬ ಶಸ್ತ್ರಚಿಕಿತ್ಸೆಗೆ ಮೂಲಕ ಮಗುವನ್ನು ಹೊರಗೆ ತೆಗೆದರು. ಈ ವೇಳೆ ವೈದ್ಯ ಎಡವಟ್ಟಿನಿಂದಾಗಿ ಮಗುವಿನ ಕಾಲು ಮುರಿದಿದೆ ಎಂದು ಮಗುವಿನ ಪಾಲಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಕಾಲು ಮುರಿದ ವಿಷಯ 2 ದಿನದವರೆಗೆ ಮುಚ್ಚಿಟ್ಟಿದ್ದ ವೈದ್ಯ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ಮಗುವನ್ನು ಕರೆದುಕೊಂಡು ಹೋಗುವಂತೆ ತಿಳಿಸಿದರು. ಪಾಲಕರು ಯಾಕೆ ಎಂದು ಕೇಳಿದಾಗ ಮಗುವಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಹೀಗಾಗಿ ಖಾಸಗಿ ಆಸ್ಪತ್ರೆಗೆ ಹೋಗಿರಿ ಎಂದು ಸಮಂಜಯಿಸಿ ನೀಡಿದರು. ಇಳಕಲ್ನ ಖಾಸಗಿ ಆಸ್ಪತ್ರೆಗೆ ಮಗುವನ್ನ ಕರೆದುಕೊಂಡು ಹೋಗುವಾಗ ಅಲ್ಲಿ ಡಾಕ್ಟರ್ ಸ್ಕ್ಯಾನ್ ಮಾಡಿದ ಅಂತ ಸಂದರ್ಭದಲ್ಲಿ ಕಾಲು ಮುರಿಯೋದು ಪತ್ತೆಯಾಗಿದೆ. ಮಗುವಿನ ಪೋಷಕರು ಈ ಕುರಿತು ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಚಂದ್ರಕಲಾ ಅವರನ್ನ ಪ್ರಶ್ನಿಸಿದಾಗ ಈ ತರದ ಘಟನೆಗಳು ಕಾಮನ್ ಆಗಿ ಆಗಿರುತ್ತವೆ, ತಲೆ ಕೆಡಿಸಿಕೊಳ್ಬೇಡಿ ಎಂದು ಉಡಾಫೆಯ ಉತ್ತರವನ್ನ ನೀಡಿ ಪೋಷಕರನ್ನ ಗದರಿಸಿ ಬಾಯಿ ಮುಚ್ಚಿಸಿದ್ದಾರೆ. ವೈದ್ಯೆಯ ದುರಹಂಕಾರಕ್ಕೆ ಮನನೊಂದಂತ ಮಗುವಿನ ಪಾಲಕರು ಕರ್ನಾಟಕ ಭೀಮಸೇನಾ ಸಮಿತಿ ಕೊಪ್ಪಳ ಜಿಲ್ಲಾಧ್ಯಕ್ಷರಾದಂಥ ಭೀಮಪ್ಪ ದೊಡ್ಮಣಿ ಅವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಮೇ 11ರಂದು ರಾತ್ರಿ ವೇಳೆ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಚಂದ್ರಕಲಾ ಅವರನ್ನ ತರಾಟೆಗೆ ತೆಗೆದುಕೊಂಡ ಕರ್ನಾಟಕ ಭೀಮಸೇನಾ ಸಮಿತಿಯ ಜಿಲ್ಲಾಧ್ಯಕ್ಷ ಹಾಗೂ ಕಾರ್ಯಕರ್ತರು ಶಸ್ತ್ರಚಿಕಿತ್ಸೆಗೆ ಮಾಡಿದ್ರೂ ಮಗುವಿನ ಕಾಲು ಹೇಗೆ ಮುರಿದ್ರಿ, ಖಾಸಗಿ ಆಸ್ಪತ್ರೆಗೆ ಯಾವ ಉದ್ದೇಶದಿಂದ ರೆಫರ್ ಮಾಡಿದ್ರಿ, ಸಿಸರಿಂಗ್ ಮಾಡಿದ ನಂತರ 1600ರಿಂದ 3000ದವರೆಗೆ ಲಂಚವನ್ನ ಯಾಕೆ ತೆಗೆದುಕೊಂಡಿದ್ದೀರಿ ಎಂದು ಕಾರ್ಯಕರ್ತರು ಪ್ರಶ್ನಿಸಿದಾಗ ಬಾಯ್ ಬೆಡಕಿ ವೈದ್ಯ ನಾನು ಹಣ ತೆಗೆದುಕೊಂಡಿಲ್ಲ ಎಂದು ಉಲ್ಟಾ ಹೊಡೆದರು. ಆಗ ಸಂಘಟಕರು ಅಲ್ಲಿರುವಂತಹ ಬಾಣಂತಿಯರ ಪಾಲಕರನ್ನ ಕರೆದು ಅವರನ್ನ ಕೇಳಿದಾಗ ಹಣ ಕೊಟ್ಟಿದ್ದೇವೆ ಎಂದು ಡಾಕ್ಟರ್ ಮುಂದೆ ಹೇಳಿದಾಗ ತೆಪ್ಪಗಾದ ಡಾಕ್ಟರ್ ಚಂದ್ರಕಲಾ, ಹೌದು, ನಾನು 4.5 ಕೋಟಿ ಖರ್ಚು ಮಾಡಿ ಡಾಕ್ಟರ್ ಆಗಿದ್ದೇನೆ ಎಂದು ಸ್ವಲ್ಪನೂ ಪಶ್ಚಾತ್ತಾಪ ಪಡದೆ ಜೋರು ಧ್ವನಿಯಲ್ಲಿ ಉತ್ತರಿಸಿದರು.
ಎಲ್ಲಿ ಬರ್ತೀವಿ? ಇಲ್ಲೇ ಮಾತಾಡೋಣ ಬರ್ರಿ.
ಅಲ್ಲ, ಹೊರಗಡೆ ಬರ್ರಲ್ಲ. ಇಲ್ಲಿ ಪೇಷಂಟ್ ಇಲ್ಲ, ಏನ್ ಪೇಷಂಟ್ ಏನಿಲ್ಲ ಇಲ್ಲಿ?
ಯಾರು ಏನ್ ಹೊರಗಡೆ ಇಲ್ಲ. ನೀವ್ ಮಾತಾಡೋದು, ನೀವ್ ಮಾತಾಡೋದು.
ಹಾ ಸರ್, ಇಲ್ಲಿ ಪೇಷಂಟ್ ಎಲ್ಲ ಇದ್ದಾರೆ, ಅವ್ರು ತೊಂದರೆ ಆಗಲ್ಲ.
ಏನ್ ತೊಂದ್ರೆ ಆಗ್ಲಿ? ಏನ್ ತೊಂದ್ರೆ?
ಅಂದ್ರೆ ನೀವು ಮಾಡಿದ್ರೆ ಸರಿ, ನೀವು ಮಾಡಿದ್ರೆ ಸರಿ ಅಲ್ಲ ಎಲ್ಲದಕ್ಕ.
ಸುಮ್ನೆ ನಾನು ಅವ್ರಿಗೆ ABRK ಬರುತ್ತೆ
ನೀವು ಇಷ್ಟೊತ್ತು ಯಾಕೆ ಹೋರಾಟ ಮಾತಾಡಿ, ಇಷ್ಟೊತ್ತು ಯಾಕೆ ಸೀರಿಯಸ್ ಮಾತಾಡತ್ರಿ?
ರೀ, ಏನ್ ಸೀರಿಯಸ್
ಸಲಹೆ ಮಾತಾಡೋಣ ಮೇಡಮ್.
ಸರ್, ನಾವೇನ್
ಏನ್ರಿ?
ಏ, ನಿಮ್ ಬಾಯಿ ಬರ್ತೈತೆ
ಮಾತಾಡಕತ್ತೀವಿ, ಇವ್ರು ಏನ್ ಮಾತಾಡಕತ್ತಾರ ಮೇಡಮ್?
ರೀ, ನಾವೇನ್ ಅಲ್ಲಪ್ಪ, ನೀವು ಇಷ್ಟೇ ಸರ್, ಕೇಳಿ ಸರ್, ಒಂದು ರಾಶ್ ಏನಿಲ್ಲ ಸರ್.
ನಾವೇನ್ ಕೂಲಾಗಿ ಮಾತಾಡಕತ್ತೀವಿ, ಇವ್ರು ಯಾಕೆ ಜಾಸ್ತಿ ಮಾತಾಡಕತ್ತಾರ ಸರ್? ಇದು ಗಮನಕ್ಕೆ ಬಂದತ್ತ?
ಸರ್, ಏನಿಲ್ಲ.
ನಿಮ್ ಗಮನಕ್ಕೆ ಬಂದತ್ರಿ ಇದು ಸರ್?
ನಿಮ್ದೇನೆ ಕೇಸ್ ಅವತ್ತು ರಾತ್ರಿ ಫೋನ್ ಮಾಡಿದೆ.
ಇದು ನಿಮ್ ಗಮನಕ್ಕೆ ಬಂದತ್ತಲ್ಲ ಸರ್?
ನೀವು ಫೋನ್ ಮಾಡಿದ್ದೆ ರಾತ್ರಿ ನನಗೆ.
ಹೌದು ಸರ್, ರಾತ್ರಿ ಇಲ್ಲ, ನಾನು ಈಗ
ಅಲ್ಲ, ಈಗಲ್ಲ, ಅವತ್ತು ರಾತ್ರಿ ಫೋನ್ ಮಾಡಿದ್ದೆ ಯಾಕೆ ನನಗೆ?
ಇವಾಗ ಸಹ ಫೋನ್ ಮಾಡಿದ್ರು.
ನಮ್ಮ ಹುಡುಗರು ಸರ್.
ನಮ್ದು ಮೆಂಬರ್ ಇತ್ತು, ನಮ್ಮ ಭೀಮಣ್ಣ ಕರಿ.
ಸರ್, ಆಗ್ಲೇ ರೆಫರ್ ಮಾಡಿದ್ವಿ. ನಾನು ಯಾಕಾರ ಮಾಡಕ್ ಹೋಗಿದ್ವು, ಕಾಲ್ ಆಗ್ಲೇ ಕಾಣ್ತಾ ಇತ್ತು, ಎಕ್ಸ್ಟೆಂಡೆಡ್ ಇತ್ತು, ಸ್ವಲ್ಪ ಎಕ್ಸ್ಟ್ರಾಕ್ಷನ್ ಆಗ್ಬೇಕಾದ್ರೆ ಸ್ವಲ್ಪ ಇದಾಯ್ತು. ನನಗೆ ಡೌಟ್ ಬಂದು ABRK ಮಾಡಕ್ ಹೋಗ್ರಿ ಅಂತ ಮಹೇಶ್ವರಿ ಕಳಿಸಿದ್ದು. ಸ್ಲ್ಯಾಬ್ ಹಾಕಿ NR ಪಾರ್ಟಿನಲ್ಲಿ ಸ್ಲ್ಯಾಬ್ ಹಾಕಿ ಕಳಿಸಿದೆ. ಅವ್ರಿಗೆ ABRK ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಸರ್? ಲೆಟರ್ ಕೊಟ್ಟಿದ್ದೆ.
ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗಾರ ಕಳ್ಸಿಕೊಡ್ಬೇಕಾಯ್ತಮ್ಮ.
ಸರ್, ನಾನು ಕೇಳಿದೆ, ನೀವು ಪ್ರೈವೇಟ್ ಹಾಸ್ಪಿಟಲ್ ಯಾಕೆ ಕಳ್ಸಿರಿ ಮೇಡಮ್ ನೀವು?
ಇಲ್ಲ, ಶ್ರೀನಿವಾಸ್ ಡಾಕ್ಟರ್ಗೆ ಕಳಿಸಿದ್ವಿ ಸರ್. ರೀ, ABRK accredited ಇದೆ ಗೌರ್ಮೆಂಟ್ ಇಂದ.
ಮೇಡಮ್, ನೀವು ಕೂಲಾಗಿ ಮಾತಾಡ್ರಿ
ABRK.
Sir, ಯಾಕೆ ಅಲ್ಲ ಮೇಡಮ್, ನೀವು ಇಷ್ಟು ಯಾಕೆ ಸೀರಿಯಸ್ ಮಾತಾಡ್ತೀರಿ?
first, ಹೇಳಕತ್ತೀನಿ ನೋಡ್ರಿ. ಸರ್, ಇವರು ಇಷ್ಟು ರ್ಯಾಶ್ ಮಾತಾಡಕತ್ತಾರ ಸರ.
ರೀ ಸ್ವಾಮಿ,
ಫೋನ್ ಮಾಡಿದ್ರೆ ಏನಂತಾರ, ಏನ್ ಮಾಡ್ಬೇಕು ಮಾಡ್ಕೋ ಸರ್
ನೀವು ಸೀರಿಯಸ್ ಯಾಕೆ ಮಾತಾಡ್ತೀರಿ? ನಾವ್ ಹೆಂಗ್ ಮಾತಾಡಕತ್ತೀವಿ ಈಗ?
ABRK ಅಂತ ಫ್ರೀ ಇದೆ ಅಂತ ಕೊಟ್ಟಿದ್ದಾರೆ.
ರೆಕಾರ್ಡಿಂಗ್ ಐತಿ ಸರ್, ಮಾತ್ರ ರೆಕಾರ್ಡಿಂಗ್ ಐತಿ.
ಸರ್ ಏನಂತಾರೆ ಸರ್?
ಹೌದು ಸರ್, ನಂದೇ ತಪ್ಪು.
ಕಂಪ್ಲೇಂಟ್ ಮಾಡ್ತಾರ ಮಾಡೋಗಿ ಏನಾಗತ್ತ ಹೇಳ್ತಾರೆ.
ಮಾಡೋರು ಏನ್ ಮಾಡ್ತೀವಿ ಮಾಡೋರು ಅಂತಾರ ಸರ್.
ಹಂಗಾಗಿ ಬರಂಗಿಲ್ಲಮ್ಮ ಹಂಗ.
ಮತ್ತೆ ಇವರು ರೆಸ್ಪಾನ್ಸಿಬಿಲಿಟಿ ತಗೊಳಂಗಿಲ್ಲ ಅಂದ್ರೆ ಮತ್ತೆ ಯಾರು ಕೇಳ್ಬೇಕು ಸರ್ ನಾವು?
ಮಾಡ್ಲಿ ಬಿಡಿ ಸರ್, ಮಾಡ್ಲಿ ಸರ್, ಮಾಡ್ಲಿ ಸರ್, ಸರ್ ಮಾಡ್ಲಿ ಸರ್.
ನೋಡ್ರಿ ಈಗ
ಸಾಕಾಗಿದೆ, ನನಗೂ ಕೆಲಸ ಮಾಡಿ
ನೋಡ್ರಿ,
ನೋಡ್ರಿ, ನಿಮ್ಮ ಮುಂದೆ ಹೆಂಗ್ ಮಾತಾಡ್ತಾರೆ ನೋಡ್ರಿ ಸರ್ ನೀವೇ.
ಮಾಡಿ ಸಾಕಾಗಿದೆ. ಮಾಡ್ಲಿ ಸರ್. ನಾನು ಹಗಲು ರಾತ್ರಿ ಸರ್,
ಆಮೇಲೆ ಸರ್
1600 ರೂಪಾಯಿ ದುಡ್ಡು ತೊಗೊಳಕತ್ತಾರ ಒಂದು ಪೇಷಂಟ್ ಮೇಲಿಂದ.
ನಾನು ಯಾವ ತಗೊಂಡಿಲ್ಲ,
1600 ರೂಪಾಯಿ ದುಡ್ಡು ತೊಗೊಂತಾರಂತೆ ಡೆಲಿವರಿ ಆಗ.
ಪ್ರೂಫ್ ಐತಿ ಸರ್. ಈಗ ಬರ್ರಿ, ವಾಡಿಗೆ ಹೋಗ್ಬರ್ರಿ, ಈಗ ವಾಡಿಗೆ ಹೋಗ್ಬರ್ರಿ,
ಎಲ್ಲಿ ಇಸ್ಕೊಂಡಿದ್ದೀನಿ ಕೊಡು.
ನೀವೆಷ್ಟು ಮಂದಿ ಹೇಳಿಸ್ಬೇಕು ಮೇಡಮ್ ಪಬ್ಲಿಕ್ ಅಲ್ಲಿ ತಗೊಂಡಿರೋ ಇಲ್ಲ ಅಂದ್ರೆ ನಮ್ಮ ಪ್ರೂಫ್ ಬೇಕಾದ್ರೆ
ಈಗ ಬರ್ರಿ ಸರ್, ವಾಡಿಗೆ ದುಡ್ಡು ಇಸ್ಕೊಳಕತ್ತಾರ ಇವ್ರು.
ಒಂದು ಕೊಡಿ ಕೊಡಿ
ಕೊಡ್ತೀವಿ
ಸುಮ್ಮನೆ ಅವೆಲ್ಲ ಬಿಡಪ್ಪ. ಇದು ಮಗುದ್ ಏನಂದ್ರಪ್ಪ ಸರ್ ಅವರು?
ಸರ್. ಅದು ಮಗು ಇಲ್ಲಿ ಆಪ್ಷನ್ ಇದು bandage ಮಾಡಕ್ಕೆ ಬ್ಯಾಂಡೇಜ್
ಸರ್. ಅವಳಿಗೆ BP 195 ಐತೆ ಸರ್. ಹಾಗೆ NR Patil ಅವರು ಸ್ಲ್ಯಾಬ್ ಹಾಕಿ ಕಳ್ಸಿದ್ದಾರೆ ಸರ್. ಅವ್ರು ಮಾತಾಡಿದ್ರು, ಅವರು ಏನೋ
ಮಗು ಬಂದಿದೆ ಇಲ್ವಾ?
ಇಲ್ಲ ಇಲ್ಲ ಸರ್,
ವಾಪಸ್ ಇದೆ ಸರ್, ಇಲ್ಲೇ ಇದೆ ಇವಾಗ.
ಅಯ್ಯೋ ಸರ್, ಅವತ್ತು ಮಾರನೇ ಬೆಳಗ್ಗೆನೆ ಬಂದಿದೆ, ಮಾರನೇ ಬೆಳಗ್ಗೆನೆ ಬಂದಿದೆ. ಮಗು ಸ್ಲ್ಯಾಬ್ ಹಾಕಿ ಕಳ್ಸಿದೆ. ಇಷ್ಟು ದಿವಸ ಬಿಟ್ಟು ಈಗ ಇವ್ರು ಫೋನ್ ಮಾಡಿ ಮಗು ಹಿಂಗಾಗಿದೆ.
ಅಲ್ಲ, ಅವತ್ತಾಯ್ತು, 4 ದಿನ ಆಯ್ತು ಅದಾಗಿ.
ಹೌದು ಸರ್,
ಅವ್ರು ಯಾರಿಲ್ಲ ಸರ್. ಅವರು ಪಾಪ ಬಡವರು, ಅವ್ರು ಒಬ್ರು ಮಾತಾಡೋಂಥ ಸಂಸ್ಥೆ ಇಲ್ಲ.
ಅವ್ರು ಮಾತಾಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಅಂದ್ರೆ ಇಲ್ಲಿ ಗುಂಡ್ರುಗಳು ಯಾರು ಏನ್ ಮಾಡಿದ್ರು ನಡೆದು ಹೋಗ್ಬಿಡ್ತೈತೆ.
ಅದಕ್ಕೋಸ್ಕರ ನಾನು ಆಸ್ಪತ್ರೆ
ಹಂಗಿರಂಗಿಲ್ಲಕ್ಕ.
ಅಲ್ಲ, ಹಂಗಿಲ್ಲ ಸರ್, ಅದೇ ಬಂದಿಲ್ಲ ಅಂದ್ರೆ
ರೀ, ಹಂಗಿಲ್ಲ ಅಂದ್ರೆ ಆಸ್ಪತ್ರೆ ಕಳಿಸ್ತೀನ, ಹಂಗಿಲ್ಲ
ಸರ್ ರೆಸ್ಪಾನ್ಸ್ ಇದೆ
ಅಲ್ಲ ಮೇಡಮ್,
ಅಂದ್ರೆ ಆಸ್ಪತ್ರೆ ಕಳಿಸ್ತೀನ
ಮೇಡಮ್, ಬಡವರು
ಬಡವ್ರಿಗೆ ನೀವು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಯಾರು ಮಾಡ್ಬೇಕು ಸರ್?
ರೀ. ರೀ, ABRK ಐತೆ ಅಂತ ಮಹೇಶ್ವರಿ ಕಳ್ಸಿದ್ರಿ. ಕಮಿಷನ್ ಕಳ್ಸಿಲ್ಲ ರೀ.
ಹೌದ್ರಿ, ನೀವಂದ್ರೆ ನಾ ಈಗ ಹೆಂಗ್?
ಆಯುಷ್ಮಾನ್ ಭಾರತದಲ್ಲಿ ನನ್ನ ABRK ಐತೆ, ಬೇಗ ಟ್ರೀಟ್ಮೆಂಟ್
ಸರ್
ಒಂದ್ ನಿಮಿಷ ಮೇಡಮ್.
ಸಿಗುತ್ತೆ ಅಂತ ಕಳ್ಸಿದೀನಿ.
ಮೇಡಮ್
ಅಲ್ರಿ ಸರ್.
ಆಯ್ತಪ್ಪ, ಏನೇನ್ ಮಾತಾಡ್ತಾರೆ ಒಬ್ರೊಬ್ರೇ ಮಾತಾಡಿ ರೀ.
ಅದು ಬೇಡ, ನೀವು ಜಿಲ್ಲಾ ಆಸ್ಪತ್ರೆ ಯಾಕೆ ಕಳಿಸಲಿಲ್ಲ? ಇಲ್ಲಿ ಯಾಕೆ ಕಳಿಸಿದ್ರಿ?
ABRK ರೀ, ಆಯುಷ್ ರೀ, ಆಯುಷ್ಮಾನ್ ಭಾರತ್ ಐತೆ, ಫ್ರೀ ಕೇಸಸ್ ನಮ್ಮ ಹಾಸ್ಪಿಟಲ್ಗಳನ್ನ ಆಯುಷ್ಮಾನ್ ಭಾರತದಲ್ಲಿ.
ನಾವು ಪ್ರೈವೇಟ್ ಆಸ್ಪತ್ರೆ ಯಾಕೆ ಕಳಿಸಿಲ್ಲ? ಅದೇ ಆಪ್ಷನ್ ಕೊಡ್ರಿ ನಮ್ಗೆ. ಹಾ, ಬೇಡ ಮೇಡಮ್, ನಮ್ಗೆ ಗೌರ್ಮೆಂಟ್ ಅಲ್ಲಿ ಕಳ್ಸ್ಕೊಡ್ರಿ.
ಅಥಾರಿಟಿ ಇದೆ ಮೇಡಮ್ ನಿಮಗೆ?
ನೀವು ಪ್ರೈವೇಟ್ ಅಲ್ಲಿ ಯಾಕೆ ಕಳಿಸ್ರಿ?
ಪ್ರೈವೇಟ್ ಹಾಸ್ಪಿಟಲ್ ಕಳಿಸ್ಲಿಕ್ಕೆ ಅಥಾರಿಟಿ ಇದೆಯಾ?
ಹೌದು, ABRK ನಲ್ಲಿ ಹೌದು.
ಇದೆನಾ? ಕೊಡಿ, ಅಥಾರಿಟಿ ಲೆಟರ್ ಕೊಡಿ.
ಕೊಡಿ, ನಮ್ಮ ABRK ನಲ್ಲಿ ಆಯುಷ್ಮಾನ್ ಭಾರತ ಐತೆ, ಉಚಿತ ಲೆಟರ್ ಕೊಡ್ತೀವಿ, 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 ಬನ್ನಿ, ಕೊಡ್ತೀನಿ.
ಅಥಾರಿಟಿ ಲೆಟರ್ ಕೊಡಿ. ನೀವು ಮಹೇಶ್ವರಿ ಕಳಿಸಿದ್ರಲ್ಲ, ಅದು ನಿಮಗೆ ಕಳಿಸ್ಬೇಕಂತ ರೂಲ್ಸ್ ಐತನ? ಅಥಾರಿಟಿ ಲೆಟರ್ ಕೊಡಿ.
ನಾನು ಲೆಟ್ರೇ ಬರ್ದು ಕಳ್ಸಿದೀನಿ, ಲೆಟ್ರೇ ಬರ್ದು ಕಳ್ಸಿದೀನಿ ರೀ, ಲೆಟ್ರ್ ಬರ್ದು ಕಳ್ಸಿದೀನಿ.
ನೀವು ಕಿಮ್ಸ್ಗೆ ಯಾಕೆ ಕಳಿಸಿಲ್ಲ ಮೇಡಮ್?
ಲೆಟ್ರ್ ತಗೊಳ್ಳಿ, ನಾನು ಲೆಟ್ರ್.